ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಮ್ಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ. ಏ.
Hey guys, welcome back to my YouTube channel. ಹೊಸ ವರ್ಷದ ಮೊದಲನೇ ದಿನ ಎಲ್ಲರೂ ಕೂಡ ಹೊಸ ವರ್ಷ, ಹೌದು ಯುಗಾದಿನೇ ನಮಗೆ ಹೊಸ ವರ್ಷ. ಬಟ್ ಸ್ಟಿಲ್ ಕ್ಯಾಲೆಂಡರಲ್ಲಿ ಇದು ಹೊಸ ಪುಟ ಅಂದ್ಕೊಳೋಣ. ಯಾಕೆ ಅಂದರೆ ಕ್ಯಾಲೆಂಡರಲ್ಲಿ ಡೇಟ್ಸು ಎಲ್ಲದೂ ಚೇಂಜ್ ಇರುತ್ತೆ, ಮಂತು ಎಲ್ಲದು ಇಯರು ಎಲ್ಲ ಚೇಂಜ್ ಆಗೇ ಆಗುತ್ತಲ್ವ. ಅದಕ್ಕೋಸ್ಕರ ಹೊಸ ವರ್ಷ ಅಂದ್ಕೊಂಡು ನಾವು ಒಳ್ಳೆ ಕಂಪ್ಲೀಟ್ ಇಯರ್ ಫುಲ್ಲು ಚೆನ್ನಾಗಿರಲಿ ನಮ್ಮ ಡೇ ಅನ್ನೋದಕ್ಕೋಸ್ಕರ ನಮ್ಮ ಮನಸ್ಸಿಗೆ ನೆಮ್ಮದಿ ಇರಬೇಕು ಅಂದರೆ ಆ್ಯಸ್ ಯೂಶ್ವಲ್ ನಾವು Temple ಗೆ ಹೋಗೋದು. ಹಾಗೆ ನಾವು Temple ಗೆ ಹೊರಟಿದ್ವಿ. ಯಾವ Temple ಅಂತ ಗೆಸ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಬಟ್ ನೋಡೋಣ ಕೊನೆ ತನಕ. ಈ Temple ಗೆ ಹೋಗಬೇಕು ಅಂದರೆ ತುಂಬ ದೂರ ಇದೆ. ನಾವು ರಾಜಾಜಿನಗರಿಂದ ಹೊರಟಿದ್ದು. ರಾಜಾಜಿನಗರಿಂದ ಹೊರಟು Temple ಕಡೆಗೆ ಹೋಗ್ತಾ ಇದ್ದೀವಿ. ಅಷ್ಟೇನು ನ್ಯೂ ಇಯರ್ ನೈಟ್ ಪಾರ್ಟೀಸ್ ಇರುತ್ತಲ್ಲ, ಸೊ ಮಾರ್ನಿಂಗ್ ಏನು ಟ್ರಾಫಿಕ್ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ಯಾವುದೂ ಟ್ರಾಫಿಕ್ ಏನೂ ಇರಲಿಲ್ಲ. ಇದು ಮಾರ್ಕೆಟ್ ರೋಡ್ ಕಡೆಯಿಂದ ಹೋಗಬೇಕು. ನಾವು ಟೂ ವೀಲರಲ್ಲಿ ಹೊರಟಿದ್ದೀವಿ. ಇದು ಪೀಸ್ಫುಲ್ಲಾಗೇ ಇತ್ತು ಡೇ, ಆರಾಮಾಗೆ ಹೊರಟ್ವಿ. ತುಂಬ ದೂರನೂ ಇದೆ ನಮಗಂತೂ. ನನಗನ್ಸೋ ಮಟ್ಟಿಗೆ ಈ ನ್ಯೂ ಇಯರ್ ಟು ಹೊಸ ವರ್ಷ 2025 ಒಳ್ಳೆ ಆಯುಷು ಆರೋಗ್ಯ ಎಲ್ಲದೂ ಕೊಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೀವು ಕೂಡ ಅದೇ ರೀತಿ ಒಳ್ಳೆಯದನ್ನೇ ಮಾತಾಡಿಕೊಂಡು ಒಳ್ಳೆಯದನ್ನೇ ಎಲ್ಲರಿಗೂ ಆಶಿಸ್ತಾ ನಾವು ಮುಂದೆ ಲೈಫ್ನ ಲೀಡ್ ಮಾಡ್ಕೋಬೇಕು ಮತ್ತು ಹೆಲ್ತಿ ಲೈಫ್ನ ಲೀಡ್ ಮಾಡೋಣ. ಇಲ್ಲಿ ನನ್ನ ತಮ್ಮ ಆಗಾಗ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಾಯಿದ್ದ, ಪರವಾಗಿಲ್ಲ ಬಿಡಿ, ಡಿಸ್ಟರ್ಬ್ ಮಾಡೋಕ್ಕೆ ಅಂತಲೇ ತಮ್ಮ ಅಂದರೆ ಇದ್ದೇ ಇರ್ತಾರೆ. ಸೊ ಟ್ರಾಫಿಕಲ್ಲಿ ಅಲ್ಲೆಲ್ಲೂ ಟ್ರಾಫಿಕಲ್ಲಿ ಸ್ಟಕ್ ಆಗಿಲ್ಲ, ಬಟ್ ಇಲ್ಲೂ ಸ್ಟಕ್ ಆಗಲಿಲ್ಲ. ಹೆಂಗಿದ್ರು ಲೆಫ್ಟ್ ಟರ್ನ್ ಆಗಬೇಕಾಗಿತ್ತು. ನಾನೇ ಅಂದ್ಕೊಂಡೆ ಸ್ಟ್ರೈಟು ಟ್ರಾಫಿಕ್ ಲಾಕ್ ಆಗ್ತೀವಿ ಅಂದ್ಕೊಂಡೆ, ಬಟ್ ಏನೂ ಇಲ್ಲ, ಆರಾಮಾಗಿ ಹೋದ್ವಿ. I think ಈ ಬ್ರಿಡ್ಜ್ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ, ಇದು ಮಾರ್ಕೆಟ್ ಅಂದರೆ ವಿಕ್ಟೋರಿಯಾ ಹಾಸ್ಪಿಟಲ್ ರೋಡ್ ಇದೆಯಲ್ಲ ಅಲ್ಲಿ. ಇಲ್ಲಿ ಮುಂದೆ ಬಂದ್ಬಿಟ್ಟು ರೈಟ್ ಟರ್ನ್ ಆಗಿ ಮುಂದೆ ಹೋಯಿತು ಅಂದರೆ ಇಲ್ಲಿ ಮೇಕೆ ಇದನ್ನೆಲ್ಲ ಸೇಲ್ ಮಾಡೋದು ಅದೊಂದು ಪ್ಲೇಸ್ ಇದೆ. ಸೊ ಮುಂದೆ ಹೋಗ್ತಾ ತೋರಿಸ್ತೀನಿ. ಹಾಗೆ ಆನ್ the way ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ಇನ್ನೇನು ನಿಯರ್ ಬಂದ್ವಿ.
ಇಲ್ಲಿ ಕಂಪ್ಲೀಟ್ ಎಲ್ಲ ಟೆಂಪಲ್ಸ್ ಇದ್ದಾವೆ. ಹೋಗ್ತಾ ಇರೋ ರೋಡಲ್ಲೆಲ್ಲ ಟೆಂಪಲ್ಸೇ ಇದೆ ಆಲ್ಮೋಸ್ಟು. ಮತ್ತು ಕೆರೆನೂ ಕೂಡ ಇದೆ. ನನಗೆ ಅದು ಯಾವುದು ಕೆರೆ ಅನ್ನೋದು ನನಗೆ ಅಷ್ಟಾಗಿ ಐಡಿಯಾ ಇಲ್ಲ, ಬಟ್ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಹೇಳಿ, ಸೊ ನಾನು ತಿಳ್ಕೊತೀನಿ. ಗೊತ್ತಿಲ್ಲದಿದ್ದನ್ನ ತಿಳ್ಕೊಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಅದೇ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರಲ್ಲ, ಚಿಕ್ಕ ಮಕ್ಕಳಿಂದಲೂ ನಾವು ಏನಾದರೂ ಒಂದು ತಿಳ್ಕೊಳೋದು ಇದ್ದೇ ಇರುತ್ತೆ. ನಾವು ಅವ್ರ ಹತ್ರನೇ ನಾವು ಚಿಕ್ಕ ಮಕ್ಕಳು ಬಿಡು ಏನು ಅವ್ರ ಹತ್ರ ಕೇಳೋದು ಅನ್ನೋದಕ್ಕಿಂತ ಅವರಿಂದನೂ ಕಲಿಯೋದು ತುಂಬ ಇರುತ್ತೆ. ಕಲಿಬೇಕು ಮತ್ತು ಕಲಿಸ್ಬೇಕು ಯಾವುದೇ ವಿಚಾರಗಳನ್ನ ಆಯಿತು. ಇದೇ ಕೆರೆ, ಬಟ್ ಅದನ್ನೆಲ್ಲ ವಾಕಿಂಗು ಎಲ್ಲ ಮಾಡ್ತಾರೆ ಅನಿಸುತ್ತೆ. ಅದು ಕಂಪ್ಲೀಟ್ ಕ್ಲೀನಾಗೆ ಕವರಪ್ ಮಾಡಿದ್ದಾರೆ. ಸೊ ಮುಂದೆ ಹೋಗ್ತಾ ತುಂಬ ಬಟ್ಟೆಗಳೆಲ್ಲ ಒಣಗಾಕಿದ್ರು. ಇದು ದೋಬಿ ಘಾಟ್ ಥರ ಇದೆ, ಬಟ್ ಈ ದೋಬಿ ಘಾಟ ಏನು ಅಂತ ನನಗೂ ಐಡಿಯಾ ಇಲ್ಲ. ಕಂಪ್ಲೀಟ್ ಬಟ್ಟೆಗಳು ಫುಲ್ ಏಕ ಒಣಗಾಕಿದ್ರು. ಆಲ್ಮೋಸ್ಟ್ ಆ ರೋಡ್ ಕಂಪ್ಲೀಟ್ ಬರೀ ಇದೇ ಬಟ್ಟೆ ಇತ್ತು. ಕ್ರಾಸ್ ಆಗಿಬಿಟ್ಟು ಮುಂದೆ ಹೊರಟ್ವಿ. ಯಾಕೆ ನಾನು ವಾಯ್ಸ್ ಓವರ್ ಕೊಡ್ತೀನಿ ಅಂದರೆ, ನನಗೆ ವೀಡಿಯೋ ಮಾಡಬೇಕಾದ್ರೆ ಅಲ್ಲಿ ಮಾತಾಡಲಿಕ್ಕೆ ಒಂದು ಸ್ವಲ್ಪ ಇರ್ಸು ಮುರ್ಸು ಅನಿಸುತ್ತೆ, ಹೆಂಗೆ ಮಾತಾಡೋದು ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ನಾನು ಅಲ್ಲಿ ಎಲ್ಲೂ ಮಾತಾಡಲ್ಲ. ನಾನು ಆಲ್ಮೋಸ್ಟ್ ಸಮ್ ಇಯರ್ ತನಕನೂ, ಈ ಇಯರ್ ಅಟ್ಲೀಸ್ಟ್ ನಾನು ವಾಯ್ಸ್ ಓವರೇ ಕೊಡ್ತೀನಿ. ನೆಕ್ಸ್ಟಿಂದ ನನಗೂ ಅದೊಂದು ಸ್ವಲ್ಪ ಅಭ್ಯಾಸ ಆಗುತ್ತೆ. ಆವಾಗ ನಾನು ನಾರ್ಮಲಾಗೆ ಮಾತಾಡಿಕೊಂಡೆ ವೀಡಿಯೋಸ್ ಮಾಡ್ತೀನಿ. ಅದು ನಿಮ್ಮ ಪ್ರೋತ್ಸಾಹ ಎಲ್ಲ ಇತ್ತು ಅಂದರೆ ನಾನು ಮಾಡ್ಬೋದು ಅಲ್ವಾ? ಅದಕ್ಕೋಸ್ಕರ ನಿಮ್ಮ ಪ್ರೋತ್ಸಾಹ ಹೇಗಿರಬೇಕು ಅಂದರೆ Subscribe ಮಾಡಬೇಕು ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನು ನಾನು ಕೇಳಲ್ಲ. ಆ್ಯಂಡ್ ವೀಡಿಯೋಸ್ ಯಾವುದಾದ್ರೂ ಇಷ್ಟ ಆಗಿಲ್ಲ, ಇಲ್ಲ ಏನೇ ಆಯಿತು ಅಂದರೆ ಏನಾದ್ರು ಚೇಂಜಸ್ ಮಾಡ್ಕೋಬೇಕು ಅಂದ್ರೂ ನೀವು ಕಮೆಂಟ್ ಮಾಡಿ. ಇಲ್ಲ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ID ಇದೆ, ಅಲ್ಲೂ ಕೂಡ ಕಮೆಂಟ್ ಮಾಡಿ. ಇಲ್ಲಾಂದರೆ ನನಗೆ ಡೈರೆಕ್ಟ್ ಮೆಸೇಜ್ ಕೂಡ ಮಾಡ್ಬೋದು, ನಾನು ರೆಸ್ಪಾಂಡ್ ಮಾಡ್ತೀನಿ ಆದಷ್ಟು. ತುಂಬ ಇಂಪಾರ್ಟೆಂಟಾಗಿ ಏನಾದರೂ ಚೇಂಜ್ ಮಾಡಬೇಕು ಅಂದರೆ ನಾನು ಚೇಂಜ್ ಮಾಡ್ಕೊತೀನಿ, ಅದರಲ್ಲಿ ತಪ್ಪೇನಿಲ್ಲ. ಕಲಿಯೋದ್ರಲ್ಲಿ ಏನೂ ತಪ್ಪು ಅನಿಸಲ್ಲ ನನಗೆ. ಸೊ ಇಲ್ಲಿ ಹಸು ಇತ್ತು. ಆ್ಯಕ್ಚುಲಿ ಹಸುಲಿ ಎಷ್ಟೋ ಕೋಟಿ ದೇವತೆಗಳಿರ್ತಾರಂತೆ. ಸೊ ಎಲ್ಲೇ ನೋಡಿದ್ರೂ ಇಲ್ಲ ಬಾಳೆಹಣ್ಣು, ಇಲ್ಲಾಂದರೆ ನಮಸ್ಕಾರ ಮಾಡೋದಾದರೂ ಮಾಡಿದ್ರೆ ನಮಗೆ ತುಂಬ ಒಳ್ಳೆಯದು, ಆ ದಿನ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಒಳ್ಳೆಯದು. ಪ್ರಾಬ್ಲಮ್ ಒಂದು ಹಸುಗೆ ಆಯಿತು, ಒಂದು ಪ್ರಾಣಿಗೆ ಪ್ರಾಬ್ಲಮ್ ಕೊಡೋದಕ್ಕಿಂತ ಅದಕ್ಕೆ ಒಳ್ಳೇದು ಮಾಡೋದ್ರಿಂದ ನಮ್ಗೆ ಒಳ್ಳೆಯದೇ ಆಗುತ್ತೆ ಅಲ್ವಾ? ಸೊ ಯಾವಾಗಲಾದರೂ ನೋಡಿದಾಗ ಬಾಳೆಹಣ್ಣು ಏನಾದರೂ ಒಂದು ಕೊಡಿ, ನಿಮ್ಮ ಕೈಲಿದ್ದಾಗ ಕೊಡಿ, ಇಲ್ಲ ಅಂದರೆ ಕಾಯಿ ಈ ಥರ ಏನಾದರೂ ಇದ್ದರೆ ಕೊಡಿ, ಇಲ್ಲ ಅಂದರೆ ಬೇಡ ಬಿಡಿ ಅಷ್ಟೇ. ಮತ್ತು ನಾವು ಇವಾಗ ಎಂಟ್ರಿ, ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ತುಂಬ ಜನ ಇರುತ್ತೆ, ಯಾವಾಗ ನೋಡಿದ್ರು ಜನ. ಅಮಾವಾಸ್ಯೆ, ಪೌರ್ಣಮಿ, ನಾರ್ಮಲ್ ಡೇಸಲ್ಲೂ ಇಷ್ಟು ಜನ ಇದ್ದೇ ಇರುತ್ತೆ. I think parking lot ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾಯಿದೆ ಇದು ಯಾವುದು ಅಂತ ಅಂದ್ಬಿಟ್ಟು. ಬಂಡೆ ಮಹಾಕಾಳಮ್ಮ ತುಂಬ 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 ಪವರ್ಫುಲ್ ದೇವರು. ಎಲ್ಲರೂ ಎಂಥ ಈ ಇಂಡಸ್ಟ್ರಿಯಲ್ ಇದು ಪವರ್ಫುಲ್ ಲೀಡರ್ಸೇ ಆಯಿತು, ಮತ್ತು ಫಿಲಮ್ ಆ್ಯಕ್ಟರ್ಸೇ ಆಯಿತು, ಎಲ್ಲರೂ ಈ Temple ಗೆ ಬಂದು ಪೂಜೆ ಮಾಡಿಸ್ತಾರೆ. ಮತ್ತು ಇದು ಯಾವಾಗಲೂ ನಾನು ಹೋಗೋಂಥ ದೇವರು ಕೂಡ, ನಾನು ನಂಬಿರೋ ದೇವರು ಕೂಡ. ನಾವು ಹೆಂಗೆ ನಮ್ಮ ತಾಯಿಯಂದಿರನ್ನ ನಂಬ್ತೀವೋ ಹಾಗೆ ಇದು ಈ ದೇವ್ರನ್ನೂ ಅಷ್ಟೇ ನಾನು ಅಷ್ಟೇ ನಂಬ್ತೀನಿ. ಹಾಗೆ ಹಣ್ಣು ಕಾಯಿ ಎಲ್ಲ ತೊಗೊಂಡು ಬೆಲ್ಲದ ಆರತಿ ತೊಗೊಂಡು ಹೊರಟೆ. ನೋಡಿ, ಅಲ್ಲಿ ಒಳಗಡೆ ಫೋಟೋಸು ವೀಡಿಯೋಸ್ ಮಾಡೋಕ್ಕೆ ಬಿಡಲ್ಲ, ಯಾಕಂದರೆ ರಶ್ ಇರುತ್ತೆ, ಸುಮ್ಮನೆ ಅದನ್ನೇ ಮಾಡ್ಕೊಂಡು ಕೂತ್ಕೊತಾರೆ ಅಂತ. ಅದಕ್ಕೋಸ್ಕರ ವೀಡಿಯೋಸ್ ಫೋಟೋಸ್ ಅಲೌಡ್ ಇಲ್ಲ. ಹಾಗೆ ಆಚೆನೇ ಇರೋ ವೀಡಿಯೋ ಅಂದರೆ ಫೋಟೋ ಹಾಕಿರೋದು ನಾನು ತೊಗೊಂಡೆ, ವೀಡಿಯೋ ಮಾಡಿಕೊಂಡೆ. ಇದು ಬಂಡೆ ಮಹಾಕಾಳಮ್ಮನವರ ದೇವಸ್ಥಾನ. ಒಳಗಡೆ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನದ ಕಂಬ ಇದೆಯಲ್ಲ, ಅಲ್ಲಿ ತ್ರಿಶೂಲ ಇರುತ್ತೆ. ಏನಾದರೂ ಅಂದರೆ ನಮ್ಮ ಶತ್ರು ಇಲ್ಲಾಂದರೆ ನಮಗೆ ಏನಾದರೂ ಮಾಡ್ತಾಯಿದ್ದಾರೆ ಅಂದರೆ ಅಲ್ಲಿ ನಿಂಬೆಹಣ್ಣು ಚುಚ್ಚಿ ಮನಸ್ಸಲ್ಲಿ ಅಂದ್ಕೊಂಡು ಬಂದರೆ ಅದು ಒಳ್ಳೇದಾಗುತ್ತೆ. ದರ್ಶನ ಆಗಿ ನಾವು ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಅಲ್ಲಿ ಒಳಗಡೆ ವೀಡಿಯೋ ಮಾಡೋಂಗಿರಲಿಲ್ಲ. ಆರತಿ ಎಲ್ಲ ಆಯಿತು, ಆರಾಮಾಗಿ ಕೂತ್ಕೊಂಡು ನೆಮ್ಮದಿಯಾಗಿ ಕೂತಿದ್ದು ಬಂದ್ವಿ. ಅಷ್ಟೊತ್ತಿಗೆ ನನಗೆ ಒಬ್ಬರು ಫಿಲಮ್ ಆ್ಯಕ್ಟ್ರೆಸ್ಸು ಯಾರು ಅಂದರೆ ಸ್ಫೂರ್ತಿ ವಿಶ್ವಾಸ್ ಇಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್ ಬಂದಿದ್ದರು. I think ನಾನು ಝೂಮ್ ಇನ್ ಝೂಮ್ ಔಟ್ ಮಾಡ್ತಾಯಿದ್ದೀನಿ, ಬಟ್ ಝೂಮ್ ಇನ್ ಎರಡೂ ಮಾಡ್ತಾಯಿದ್ದೀನಿ, ಕಾಣಿಸ್ತಾ ಇರಲಿಲ್ಲ, ಬಟ್ ಅಲ್ಲಿ ಕಾಣಿಸ್ತಾರೆ ನೋಡಿ. ಡಿಸ್ಟರ್ಬ್ ಮಾಡಬಾರ್ದು, ಅವರು Temple ಗೆ ಬಂದಿದ್ದಾರೆ, ಅದಕ್ಕೂ ನಾನು ನಾರ್ಮಲಾಗಿ ಫುಟೇಜ್ ತೊಗೊಂಡೆ. ಆ್ಯಂಡ್ ಈ ಹಸುವಿಗೆ ಹಾಗೆ ಬಾಳೆಹಣ್ಣು ಕೊಟ್ಟು ನಮಸ್ಕಾರ ಹಾಕಿ ಹೊರಟ್ವಿ ಪ್ರಸಾದ ತೊಗೊಂಡು. ಇದಾಗಿರುತ್ತೆ new year vlog. And subscribe ಮಾಡಿ. Thank you for watching my YouTube channel.